ಈ ಪ್ಲೇಸ್ ನೀವು ಬಾಲಿಯಲ್ಲಿ ಮಿಸ್ ಮಾಡ್ದೇನೆ ಬಂದು ನೋಡಿ. uluwatu temple ಅಂತ. ಟೆಂಪಲ್ ಅನ್ಕೊಂಡು ಅಯ್ಯಯ್ಯೋ ಅನ್ಕೊಂಬೇಡಿ, ನಾನು ಹಂಗೆ ಅನ್ಕೊಂಡೆ. ಬಟ್ ಏನಿದೆ ನೋಡೇ ಬಿಡೋಣ ಅಂತ ಬಂದರೆ, because ಯಾರ್ದು ವೀಡಿಯೋ ಏನು ಮತ್ತೆ ಏನೂ ನೋಡಿರಲಿಲ್ಲ. ನೋಡಿದ್ರೆ ಬಂದು ಟೆಂಪಲ್ ಅಂತ ಹೇಳ್ತಾರೆ. ಇದು ವ್ಯೂ ಪಾಯಿಂಟ್ ಬೇಸಿಕ್ಲಿ. ಟೆಂಪಲ್ ಎಲ್ಲ ಲಾಕ್ ಆಗಿಬಿಟ್ಟಿದೆ. You can't climb up into the temple and all, and only for praying and all that. ನಾನು ಹಾಕಿರೋ ಬಟ್ಟೆ ನೋಡಿ ಕೆಳಗಡೆ, ಆಯಿತಾ? ಶಾರ್ಟ್ಸ್ ಹಾಕೊಂಬಂದ್ರೆ ಬಿಡಲ್ಲ, ಅದಕ್ಕೆ ಲುಂಗಿ ಟೈಪ್ ಅವರೇ ಸುತ್ತು ಕೊಡ್ತಾರೆ. ಇಲ್ಲಿ ಒಂದು ಅವ್ರದ್ದು ಸಂಜೆ ಆದರೆ ಒಂದು ಡಾನ್ಸ್ ಇದೆ, ಕಚಕ್ ಕಚಕ್ ಅಂತೇನೋ ಡಾನ್ಸ್, ಆಯಿತಾ? ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಹೋಗಿ ನೋಡ್ಬೋದು. ಬಟ್ ಇಲ್ಲಿ ನಿಮಗೆ ಕ್ಲಿಫ್ ಮೇಲಿಂದ ಎಲ್ಲ ವ್ಯೂ ಹೆಂಗಿದೆ ಗೊತ್ತಾ ನಿಮಗೆ? ಒಂದು ಸೈಡು ಸೌತು, ಒಂದು ಸೈಡು ನಾರ್ತು. ಬೇಸಿಕ್ಲಿ ಹಿಂಗೇ ನಡ್ಕೊಂಡು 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 ಹೋಗ್ಬೇಕು ನೀವು. ಬಟ್ ಅದಕ್ಕೆಲ್ಲ ಚಿಂತೆ ಮಾಡೋಕೆ ಹೋಗ್ಬೇಡಿ. ನಡೆದಿಲ್ಲ ಅಂದ್ರೆ ನಿಮ್ಗೆ ಈ ಥರ ವ್ಯೂ ಎಲ್ಲ ಸಿಕ್ಕೋದಿಲ್ಲ. ಇವಾಗ ನೋಡಿ ಎಂಥ ಶಾಟ್ ತೆಗೆದಿದ್ದೀನಿ ಅಂದರೆ, you look at how clear that water is ಯಾರ್. ಆ ವಾಟರ್ ಬಂದು ಅದು ಹೊಡೆಯೋದು ಬೀಚ್ಗೆ, ಅಲ್ಲೇ ನಿಂತ್ಕೊಂಡು ನೋಡ್ತಾನೇ ಇರೋಣ ನೋಡ್ತಾನೇ ಇರೋಣ ಅನ್ಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ಬ್ಯೂಟಿಫುಲ್ ಇದೆ. Blue blue waters and all that, ಆಯಿತಾ? ಆಕ್ಸೆಸಿಬಿಲಿಟಿ ಇಲ್ಲ ಆ ಬೀಚಿಗೆ ಹೋಗೋಕೆ, ಆಕ್ಸೆಸಿಬಿಲಿಟಿ. ಇದ್ರ ಪಕ್ಕದಲ್ಲೇ ಹ್ಮ್, ಏನಂತದೆ ಇದು ಗೊತ್ತಾ? ಪದಂಗ್ ಪದಂಗ್ ಅಂತ ಬೀಚ್ ಇದೆ. ಅದು ಮಾತ್ರ ಮಿಸ್ ಮಾಡಿ ಮಿಸ್ ಮಾಡಬೇಡಿ. ಯಾಕಂದ್ರೆ ಇದು ನೋಡಿದ್ಮೇಲೆ ಅಲ್ಲಿ ನೋಡೋಕೆ ಹೋಗಿದ್ದೆ. ಬಟ್ ನನಗೆ ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಬೀಚ್ ನೋಡಿದ್ದೆ. ಯಾವುದಪ್ಪ ಅದು ಬೀಚು? ನ್ಯಾಂಗ್ ನ್ಯಾಂಗ್ ಬೀಚ್ ಅಂತ. ಅದು ವಿಡಿಯೋ ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ ನಿಮಗೆ. ಆ್ಯಂಡ್ ಸೊ ಏನಾಗ್ಬಿಡ್ತು ನನಗೆ, ಇದನ್ನು ನೋಡಿ ಆಮೇಲೆ ಅದನ್ನು ನೋಡೋಕೆ ಹೋದಾಗ ಎನರ್ಜಿನೇ ಇರಲಿಲ್ಲ ನನ್ನ ಕೈಲಿ, ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಏನು ಮಾಡಿದೆ, ಆ ಜಾಗಕ್ಕೆ ಹೋದ್ರೂ ಒಂದು ಒಂದು ಫೋಟೋ ಹೊಡ್ಕೊಂಡಿಲ್ಲ, ಒಂದು ವೀಡಿಯೋ ಮಾಡಲಿಲ್ಲ. ಪದಂಗ್ ಪದಂಗ್ ಬೀಚ್ ಅಂತ ಜ್ಞಾಪಕ ಇಟ್ಕೊಳ್ಳಿ. It's beautiful. ಅಲ್ಲೇ ರೂಮ್ ಹಾಕೊಳ್ತೀನಿ ಅಂದ್ರೆ ಇನ್ನೂ ಸಖತ್ತಾಗಿದೆ. I'm telling you about it. ಅದು ಎಲ್ಲ ಬಾಲಿಯಲ್ಲಿ ಇರೋದು ಅಂತ, ಪ್ರಾಪರ್ ಬಾಲಿಯಲ್ಲಿ. So this is we are climbing. If you look at it, we are climbing where temple should be there. But ಎಲ್ಲ ಟೆಂಪಲ್ ಶಟ್ ಡೌನ್ ಮಾಡಿಬಿಡ್ತಾರೆ ಅಂತ, ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ, ಗೇಟ್ ಹಾಕ್ಬಿಟ್ಟವ್ರೆ. And it's only for worship ಅಂದ್ಬಿಟ್ಟು ಹೇಳಿ ಮಾಡಿಬಿಟ್ಟವ್ರೆ. I don't understand why. It is basically all Hindu gods only. But ಮಾತ್ರ ನಿಜವಾಗ್ಲೂ come with lot of energy and all that, because you will require lot of energy, because so many you will get points where you can take photos, videos. ನಿಂತ್ಕೊಂಡು ಓಡೋಗ್ಬೇಡಿ, ನಿಂತ್ಕೊಂಡು ನೋಡಿ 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 ನೋಡಿ. If you look at this ಕ್ಲಿಫಲ್ಲಿ, ಆಯ್ತಾ, they made path for that to you know walk on that side, edge of that. ಕಾಣುತ್ತಾ? ನಾವು ಈ ಎಡ್ಜಲ್ಲಿ ನಡೀತಿದ್ದೀವಿ. ಇಲ್ಲಿಂದ ನಡ್ಕೊಂಡು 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 ನಾವು ಆ ತುದಿಗೆ ಹೋಗ್ಬೇಕು, ಆಯ್ತಾ? ಅಲ್ಲೊಂದು ಸ್ಟ್ಯಾಚು ಇದೆ, ಆ ಸ್ಟ್ಯಾಚುನೇ ಇದು ಎಂಡ್ ಪಾಯಿಂಟ್ ಅಂತ ಹೇಳ್ತಾರೆ. ಅಲ್ಲಿಂದ ಕಾರ್ ಪಾರ್ಕ್ ಟಕ್ ಪಕ್ಕನೆ, ಆಯ್ತಾ? So you don't worry about it. So ಟೋಪಿ ಗಿಪ್ಪೆಲ್ಲ ತಗೊಂಡು, ಒಂದು ವಾಟರ್ ಗೀಟರ್ ವಾಟರ್ ತಗೊಂಡು ಬನ್ನಿ. ನಿಜವಾಗ್ಲೂ you should just keep watching. If you look at this, no, you will don't want to go anywhere. ನೀರಲ್ಲಿ ಆಡಲಿಲ್ವಾ ಪರವಾಗಿಲ್ಲ, ಬಟ್ you from this ಈ ಆ್ಯಂಗಲಲ್ಲಿ, ಈ ಹೈಟಿಂದ you can see literally ಯಾವ ಥರ ವೇವ್ಸ್ ಫಾರ್ಮ್ ಆಗುತ್ತೆ, ಏನು ಕ್ಲೀನ್ ಆಗಿದೆ, all that we see it, ಆಯಿತಾ? ಓಷನ್ is ocean, ಸಮುದ್ರ ಸಮುದ್ರನೇ, ಆಯಿತಾ? ಬೀಚ್ is beach ಅಂತೀರಾ, ಬಟ್ ಓ ಮ್ಯಾನ್, ಎಲ್ಲ beach is totally different. Don't think about it. I am telling you seriously, you have to you have to make that effort to come see, look at this.
ಈ ಶಾಟ್ ನೋಡಿ ಸ್ವಾಮಿ, ಹೆಂಗೆ ತೆಗ್ದಿದ್ದೀನಿ, ಹೆಂಗೆ ತೆಗ್ದಿದ್ದೀನಿ ನೋಡಿ. ಇದೆಲ್ಲ ಐಡಿಯಾ ಇಟ್ಕೊಳ್ಳಿ, ಯಾಕಂದ್ರೆ ನೀವು ಬಂದಾಗಲೂ ನಿಮಗೂ ಶಾರ್ಟ್ ತಗೊಳಕ್ಕೆ ಆಗುತ್ತೆ. ಯಾಕಂದ್ರೆ ನಾನು ಹೇಳ್ತೇನೆ, ನೀವು ನನ್ನ ಚಾನಲ್ ಫಾಲೋ ಮಾಡಿಲ್ಲ ಅಂದ್ರೆ ಈ ಥರ ಶಾರ್ಟ್ಸೇ ನೀವು ತಗೊಳ್ಳಲ್ಲ. You will also you will go back home and say that shit, ಅವ್ನು ಹಿಂಗೆ ತಗೊಂಡ, ಅವನು ಹೆಂಗೆ, because ಇಲ್ಲಿ ಡ್ರೋನ್ ಹಾರ್ಸೋಕ್ಕೆ ಬಿಡಲ್ಲ ನಿಮಗೆ. Then how am I doing this? ನೋಡಿ, ಆ ವೇವ್ಸ್ ಬರ್ತಾ ಇರೋದನ್ನೇ ನೋಡ್ಕೊಂಡಿರೋಣ, ನೋಡ್ಕೊಂಡು ಅಲ್ಲಿರೋದು ಟಾಪ್ ಆ ತುದಿಯಿಂದ ನಡ್ಕೊಂಡು ಬಂದಿರೋದು ನಾವು. ಆ ತುದಿಯಿಂದ ಆ ತುದಿಯಿಂದ ಈ ತುದಿಗೆ ಬಂದ್ಬಿಟ್ಟಿದ್ದೀನಿ, ಆಯಿತಾ? ಬಟ್ ನಾನು ಈ ವೇವ್ಸ್ ಎಲ್ಲ ನೋಡ್ಕೊಂಡು ಬೇಕಾದ್ರೆ ಬಿಟ್ಟರೆ ನನಗೆ ಸಂಜೆ ತನಕ ಇಲ್ಲೇ ಇದ್ಬಿಡ್ತೀನಿ ನಾನು, ಆಯಿತಾ? ಬಟ್ ಸುಸ್ತಾಗಿಬಿಟ್ಟಿತ್ತು, ಇನ್ನೊಂದು ಬೀಚ್ ನೋಡ್ಬೇಕಂತ ಆಸೆ ಇತ್ತು ನನಗೆ, ಆಯಿತಾ? ಸೊ ಪದಂಗ್ ಪದಂಗು ಬಟ್ ಹೇಳೋದಲ್ಲ, ಸುಸ್ತಾಗಿಬಿಟ್ಟಿದ್ದೆ. So this will be the last shot of this video, ಆಯಿತಾ? ಅದ್ರ ಬದಲು ಇದು ಅದೊಂದು ಜೊತೆಗೆ ಇದೊಂದು ಸ್ಟ್ಯಾಚು ತೋರಿಸ್ಬಿಡ್ತೀನಿ, ಬಟ್ ಯಾರಂತ ಕೇಳಬೇಡಿ, ಗೊತ್ತಿಲ್ಲ, ಅಲ್ಲಿ ನೀವೇ ಪತ್ತೆ ಹಚ್ಕೊಳ್ಬೇಕು. ಸೊ ನಾನು ನಿಮಗೆ ನೆಕ್ಸ್ಟ್ ಟೈಮ್ ಸಿಗೋ ತನಕ you know what to do. ನನ್ನ basic dialogue I will say, stay safe, stay healthy, stay alive. Uluwatu ಟೆಂಪಲಿಂದ bye.